ಕೋಲಾರ ಜಿಲ್ಲೆಯ ಮುಳಬಾಗಿಲು ನಗರದ ಕೋಮುಲ್ ಶಿಬಿರ ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಯೋಜನೆ ಹಾಗೂ ಕೋಲಾರ ಜಿಲ್ಲಾ ಹಾಲು ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಲ್ಯಾಪ್ ಟ್ಯಾಪ್ ಐದು ಡೈರಿಗಳಿಗೆ ಎಎಂಸಿಯು ಯಂತ್ರಗಳನ್ನು ಮೂರು ಡೈರಿಗಳಿಗೆ ಚೇರು ಟೇಬಲ್ ಬೀರು ಮತ್ತು ಹತ್ತೊಂಬತ್ತು ಕೃತಕ ಗರ್ಭಧಾರಣೆ ಮತ್ತು ಕಾರ್ಯಕರ್ತರಿಗೆ ಉಚಿತವಾಗಿ ಜರ್ಕಿನುಗಳನ್ನು ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಕೋಮುಲ್ ನಿರ್ದೇಶಕರು ಕಾಡೇನಹಳ್ಳಿ ರವರು ಮಾತನಾಡಿ ಹಿಂದೆ ಒಕ್ಕೂಟ ಹದಿನೆಂಟು ಕೋಟಿ ರೂಪಾಯಿಗಳ ನಷ್ಟದಲ್ಲಿತ್ತು ಆದ್ರೆ ಈಗ ಸುಧಾರಣೆಯಾಗಿದ್ದು ಒಂಬತ್ತು ಕೋಟಿ ರೂಪಾಯಿಗಳ ಲಾಭದಲ್ಲಿ ನಡೆಯುತ್ತಿದೆ ಅದೇ ರೀತಿ ಒಕ್ಕೂಟದ ಬೆಳವಣಿಗೆ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ತಿಳಿಸಿದರು ಈ ಕಾರ್ಯಕ್ರಮದಲ್ಲಿ ಕೋಮುಲ್ ಪಶ್ಚಿಮ ಕ್ಷೇತ್ರದ ನಿರ್ದೇಶಕರು ಬಿವಿ ಸಾಮೇಗೌಡ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಎಂಎಸ್ ಶ್ರೀನಿವಾಸ ರೆಡ್ಡಿ ಮುಖಂಡರಾದ ಡಾ ಪ್ರಕಾಶ್ ಕೆಪಿ ಟ್ರಾವೆಲ್ಸ್ ಮಾಲೀಕರು ಜೆಡಿಎಸ್ ಮುಖಂಡ ಗೊಲ್ಲಹಳ್ಳಿ ಪ್ರಭಾಕರ್ ಕವತನಹಳ್ಳಿ ಮುನಿಸ್ವಾಮಿಗೌಡ ಪೆತ್ತಾಂಡ್ಲಹಳ್ಳಿ ಶಂಕರ್ ವಾಣಿಗಾನಹಳ್ಳಿ ಬಾಲಕೃಷ್ಣ ಬ್ಯಾಟನೂರು ಶ್ರೀನಿವಾಸ್ ನರಸಿಂಹರೆಡ್ಡಿ ಮುಡಿಯನೂರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ವೆಂಕಟರಮಣ ಅಶೋಕ್ ಎಂ ಕೊತ್ತೂರು ರಾಜೇಂದ್ರ ಪ್ರಸಾದ್ ಬಟ್ಲಬಾವನಹಳ್ಳಿ ಚಲಪತಿ ಆವಣಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಲಕ್ಷ್ಮೀಪ್ರಿಯಾ ಜೆಡಿಎಸ್ ಮುಖಂಡ ಮಿಟ್ಟಹಳ್ಳಿ ಬಾಬು ಶಿಬಿರದ ಕಚೇರಿ ಉಪವ್ಯವಸ್ಥಾಪಕರು ಡಾ ಕಿರಣ್ ವಿಸ್ತರಣಾಧಿಕಾರಿಗಳಾದ ವೇಣು ರವಿಕುಮಾರ್ ಶ್ರೀನಿವಾಸ್ ಚಂದ್ರಶೇಖರ್ ಮತ್ತು ಎಲ್ಲಾ ಡೈರಿಗಳ ಅಧ್ಯಕ್ಷರುಗಳು ಕಾರ್ಯಕರ್ತರುಗಳು ಡೈರಿ ಸಿಬ್ಬಂದಿಯರು ಇದ್ದರು ముఖ్య అతిథిలంత ఆత్మీయ స్నేహితురు పూర్వ క్షేత్ర నిర్దేశకరు గౌడ్రే ఏమో అడ్జస్ట్ చేసుకుంటాం మేడం పట్ల ఇక్కడ నేను అక్కడ ఏమో అడ్జస్ట్మెంట్ చేసుకుంటాం లేదు వెనక ఎవడ మాట్లాడతా దాన్ని చూసి నాకు కన్ఫ్యూజ్ ಆತ್ಮೀಯ ಸ್ನೇಹಿತರು ಚಾಮರಾಜಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಆದಂಥ ಡಾಕ್ಟರ್ ಪ್ರಕಾಶ್ ಅವರೇ ಆತ್ಮೀಯ ಸ್ನೇಹಿತರು ಹಿರಿಯ ವಕೀಲರು ಆದಂಥ ಶ್ರೀನಿವಾಸ ರೆಡ್ಡಿ ಅವರೇ ಕೆಪಿ ಟ್ರಾವೆಲ್ಸ್ನ ಮುಖ್ಯಸ್ಥರಾದ ಪ್ರಭಾಕರ್ ಅವರೇ ಭಾಳ ಜನ ಇದ್ದಾರೆ ದಯವಿಟ್ಟು ಕ್ಷಮಿಸಿ ಸಮಯ ಜಾಸ್ತಿ ತಗೊಳ್ಳೋದು ಬೇಡ ಎಲ್ಲ ಅಧ್ಯಕ್ಷರೇ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಒಬ್ಬರೊಬ್ರು ನಮ್ಮ ಹೆಣ್ಣುಮಗು ಇದ್ದಾರೆ ಲಕ್ಷ್ಮೀ ಪ್ರಿಯರೇ ಎಲ್ಲ ಆತ್ಮೀಯ ಕಾರ್ಯದರ್ಶಿ ಮಿತ್ರರೇ ಬಂಧುಗಳೇ ಪತ್ರಕರ್ತ ಮಿತ್ರರೇ ಈ ದಿನ ಮುಖ್ಯವಾಗಿ ಕಾರ್ಯಕ್ರಮ ಏನು ಅಂತಂದರೆ ಕೇಂದ್ರ ಸರ್ಕಾರದಿಂದ ಎನ್ ಪಿ ಡಿ ಡಿ ಸ್ಕೀಮ್ನಲ್ಲಿ ಬಂದಿರತಕ್ಕಂಥ ಪರಿಕರಗಳನ್ನು ಕಂಪ್ಯೂಟರ್ಗಳನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಗೆಯೇ ಏನು ನಮ್ಮ ಈ ಸಮ್ಮನ್ನ ಕೊಡತಕ್ಕಂಥ ನಮ್ಮ ಇವರಿಗೆ ಜರ್ಕಿ ವರ್ಕರ್ಸ್ಗೆ ಜರ್ಕಿನ್ ಅನ್ನ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮ ಹಾಗೂ ಇನ್ನೊಂದು ಕಾರ್ಯಕ್ರಮ ಕೊಡ್ತಾ ಇರ್ತಕ್ಕಂತ ಮೂರು ಕಾರ್ಯಕ್ರಮಗಳನ್ನ ಸಮ್ಮಿಲನ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದ್ದೀವಿ ನೀವೆಲ್ಲರೂ ಆಗಮಿಸಿರುವ ಈ ಒಂದು ವಿಚಾರಕ್ಕೋಸ್ಕರ ನಮ್ಮ ಅವರು ಪಾಪ ಹೋಗ್ತಾ ಇದ್ರು ಇಲ್ಲ ಇರಬೇಕು ಅಂತ ಹೇಳಿದ್ರೆ ನಮ್ಮ ಬಾಬು ಅವರು ಮತ್ತೆ ಎಲ್ಲ ಒಂದು ಡೆಕ್ಕನ್ ಬಾಬು ಅವರು ಎಲ್ಲ ಸ್ನೇಹಿತರು ಬಹಳ ಜನ ಬಂದಿದ್ದಾರೆ ಎಲ್ಲ ಅಧ್ಯಕ್ಷರು ನಮ್ಮ ಒಂದು ಪಕ್ಷದ ಹಿರಿಮೆ ಏನು ಅಂತಂದ್ರೆ ಬಹಳಷ್ಟು ಜನ ಎಲ್ಲ ನಮ್ಮ ಇವರೆಲ್ಲ ಅಧ್ಯಕ್ಷರುಗಳಿದೆ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಈ ಒಂದು ಎನ್ ಪಿ ಡಿ ಡಿ ಸ್ಕೀಮ್ ನ್ಯಾಷನಲ್ ಪ್ರಾಜೆಕ್ಟ್ ಫಾರ್ ಡೈರಿ ಡೆವಲಪ್ಮೆಂಟ್ ಅಂತ ಈ ಒಂದು ಸ್ಕೀಮ್ನಲ್ಲಿ ಕೇಂದ್ರ ಸರ್ಕಾರ ತಮ್ಮ ಅನುದಾನವನ್ನು ನೀಡಿ ಆ ಅನುದಾನಕ್ಕೆ ನಮ್ಮ ಒಕ್ಕೂಟದ ಅನುದಾನವನ್ನು ಸೇರಿಸಿ ಇದರಲ್ಲಿ ಒಕ್ಕೂಟದ ಅನುದಾನ ಕೂಡ ಸೇರಿದೆ ಅರ್ಧ ಒಕ್ಕೂಟದ್ದು ಅರ್ಧ ಇವರದ್ದು ಮತ್ತು ಫಲಾನುಭವಿತ್ತು ಈ ಮೂರು ಸಮ್ಮಿಲದೊಂದಿಗೆ ಒಳ್ಳೆಯ ಪರಿಕರಗಳನ್ನು ನಾವು ಸಂಘಗಳಿಗೆ ಕೊಡ್ತಾ ಇರತಕ್ಕಂತ ಒಂದು ಕಾರ್ಯಕ್ರಮ ಬಂಧುಗಳೇ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಒಂದಾಗಿದ್ದಂತ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಲಕ್ಷ ಲೀಟರ್ ಅನ್ನ ನಾವು ಪ್ರತಿದಿನ ನಾವು ಸರಬರಾಜು ಮಾಡ್ತಾ ಇದ್ದೀವಿ ಹಾಗೇನೆ ಆ ತದನಂತರ ರೀಸೆಂಟ್ ಆಗಿ ಒಂದು ವರ್ಷದ ಹಿಂದೆ ಕೋಲಾರ ಒಕ್ಕೂಟ ಬೇರೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಆಗಿದೆ ಈಚೆಗೆ ಚುನಾವಣೆ ನಡೆದು ಎರಡೂ ಸಂಸ್ಥೆಗಳು ಕೂಡ ಕಾರ್ಯಾರಂಭ ಮಾಡಿರೋದು ನಮಗೆಲ್ಲ ಗೊತ್ತಿರೋಂತ ವಿಚಾರ ಒಟ್ಟಾಗಿದ್ದಂತ ಸಂದರ್ಭದಲ್ಲಿ ಹನ್ನೆರಡು ಲಕ್ಷ ಲೀಟರ್ ನಾವು ಸರಬರಾಜು ಮಾಡ್ತಾ ಇದ್ದೀವಿ ಈಗ ಕೋಲಾರ ಹಾಲು ಒಕ್ಕೂಟ ಸುಮಾರು ಏಳು ಲಕ್ಷ ಲೀಟರ್ ನಾವು ಸರಬರಾಜು ಮಾಡ್ತಾ ಇದ್ದೀವಿ ಒಂದು ವೇಳೆ ಕೋಲಾರ ಹಾಲು ಒಕ್ಕೂಟ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೇವಲ ಒಂದು ಲಕ್ಷ ಲೀಟರ್ ಅಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಕೂಡ ಸೇರಿತ್ತು ಅವಾಗ ಆ ಒಂದು ಸಂದರ್ಭದಲ್ಲಿ ಕೇವಲ ಒಂದು ಲಕ್ಷ ಲೀಟರ್ ಹಾಲಿನಿಂದ ಪ್ರಾರಂಭವಾದಂತ ಸಂಸ್ಥೆ ಈ ಎರಡು ಸಂಸ್ಥೆಗಳಾಗಿ ಹನ್ನೆರಡು ಲಕ್ಷ ಗಿಂತ ಜಾಸ್ತಿ ಹಾಲನ್ನು ನಾವು ಶೇಖರಣೆ ಮಾಡ್ತಾ ನಮ್ಮ ಕೋಲಾರ ಹಾಲು ಒಕ್ಕೂಟ ಕೂಡ ಗುಣಮಟ್ಟದಲ್ಲಿ ಅತ್ಯುನ್ನತ ಸ್ಥಾನವನ್ನ ನಾವು ಪಡಬೇಕು ಅಂತೇಳಿ ನಾವು ಗುಣಮಟ್ಟದ ಕಡೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಈ ಕೊಡ್ತಾ ಹಾಗೇನೆ ಜೊತೆಗೆ ಗ್ರಾಹಕರಿಗೂ ಕೂಡ ಯಾರು ನಮ್ಮ ಪದಾರ್ಥಗಳನ್ನ ಕೊಂಡ್ಕೊಳ್ತಾರೋ ಅವ್ರಿಗೂ ಕೂಡ ಅತ್ಯುನ್ನತವಾದಂತ ಉತ್ಕೃಷ್ಟವಾದಂತ ನೀವು ಒಂದು ಹಾಲನ್ನು ನೀಡೋದು ಜೊತೆಗೆ ಹಾಲಿನ ಪದಾರ್ಥಗಳನ್ನು ನೀಡೋದ್ರ ಬಗ್ಗೆ ಕೂಡ ಬಹಳಷ್ಟು ಗಮನ ಹರಿಸ್ತಾ ಇದೀವಿ ಒಂದು ವೇಳೆ ಏನು ಕೋಲಾರ ಹಾಲು ಒಕ್ಕೂಟ ಸುಮಾರು ಮೂವತ್ತು ಮೂವತ್ತೆರಡು ವರ್ಷಗಳಷ್ಟು ಹಳೆಯದಾದ ಒಕ್ಕೂಟ ಅನೇಕ ಪದಾರ್ಥಗಳೆಲ್ಲ ಅನೇಕ ಮಿಷನರೀಸ್ ಎಲ್ಲ ತುಕ್ಕಿಡ್ದು ಹೋಗುವಂತ ಒಂದು ಪರಿಸ್ಥಿತಿ ಇತ್ತು ಅದರಲ್ಲೇ ಪ್ರಯತ್ನ ಮಾಡ್ತಾ ಇದ್ವಿ ಆದ್ರೆ ನಮ್ಮ ಓದ ಆಡಳಿತ ಮಂಡಳಿನಲ್ಲಿ ನಿರ್ಧಾರ ತಗೊಂಡು ನಮ್ಮ ಅಧ್ಯಕ್ಷರಾದಂತ ನಂಜೇಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಕೂಡ ಸುಮಾರು ಇನ್ನೂರೈವತ್ತು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಮಿಷನರಿಸ್ ತರುವಂತಹ ಒಂದು ಕಾರ್ಯಕ್ರಮನ ಮಾಡಿದ್ವಿ ಜೊತೆಗೆ ಸುಸಜ್ಜಿತವಾದಂತ ಒಂದು ಆಟೋಮೆಟೇಷನ್ ಆಟೋಮೇಶನ್ ಅಂದ್ರೆ ಆಟೋಮೆಟಿಕ್ ಆಗಿ ಹಾಲು ಬರತಕ್ಕಂಥದ್ದು ಆಟೋಮೆಟಿಕ್ ಆಗಿ ಎಲ್ಲ ತಯಾರು ಮಾಡ್ತಾ ಇರತಕ್ಕನ್ನ ಹೊಸ ಡೈರಿಯನ್ನ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಪ್ರಾರಂಭ ಮಾಡತಕ್ಕಂತ ಒಂದು ಇದನ್ನ ನೀವೆಲ್ಲರೂ ಕೂಡ ಗಮನಿಸ್ತೀರಿ ಮುಂದೆ ಈ ಕಾಮಾಲೆ ಕಣ್ಣಿಗೆ ಎಲ್ಲ ಹಳದಿಯಾಗಿ ಕಾಣುತ್ತಂತೆ ಕಾಮಾಲೆ ಕಣ್ಣಿಗೆ ಅಂತ ಅಂತಸರು ಕರ್ಪಡಿಸ್ತ ಹಾಗೆ ಇದರ ಬಗ್ಗೆ ಏನು ಡೆವಲಪ್ಮೆಂಟಲ್ ಕಾರ್ಯಕ್ರಮ ಹಾಕೊಂಡಿದ್ದೀವೋ ಅದರ ಬಗ್ಗೆ ಏನು ಬೇಕಾದರೂ ಮಾತಾಡ್ತಾರೆ ಆದ್ರೆ ಇವತ್ತು ಅದು ಪ್ರಾರಂಭವಾದ ನಂತರ ಅದರ ಬೆನಿಫಿಟ್ ಹೋಗ್ತಕ್ಕಂಥದ್ದು ರೈತರಿಗೆ ಉದಾಹರಣೆಗೆ ಸೋಲಾರ್ ಅಂತ ಒಂದು ಪ್ರಾಜೆಕ್ಟ್ ಅನ್ನ ಲಾಸ್ಟ್ ಟೈಮ್ ಮಾಡಿದೀವಿ ಆ ಒಂದು ಪ್ರಾಜೆಕ್ಟ್ ಇಂದ ಎಂಬತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಇದೆ ಹಾಗೇನೆ ಅದಲ್ಲದೆ ಇನ್ನು ಎರಡು ಲಕ್ಷ ಯೂನಿಟ್ ಮೂರು ಲಕ್ಷ ಯೂನಿಟ್ ಮತ್ತೆ ಉಳಿತಾ ಇದೆ ಈ ಮೂರು ಲಕ್ಷ ಯೂನಿಟ್ ಅಲ್ಲಿ ಕೂಡ ಪ್ರತಿ ಬಿ ಸಿಗೆ ಕೊಡ್ತಕ್ಕಂತ ಒಂದು ಕಾರ್ಯಕ್ರಮವನ್ನ ರೂಪಿಸಿದೀವಿ ಬಿಎಂಸಿ ಅವರು ಮುಂದಕ್ಕೆ ಏನು ವಿದ್ಯುತ್ ಇದನ್ನ ಕಟ್ಟದಾಗೆ ನಾವೆಲ್ಲ ಪ್ಲಾನ್ ಮಾಡಿ ಅದನ್ನ ಮಾಡಿದೀವಿ ಆಡಳಿತ ಮಂಡಳಿನಲ್ಲಿ ಹಾಗೇ ಕಾರ್ಗೇಟೆಡ್ ಬಾಕ್ಸಸ್ ಅಂತ ಅದು ಟೆಂಡರ್ ಹೋಗ್ತಾ ಇತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಟೆಂಡರ್ ಮಾಡಿಸಿ ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಉಳಿಯೋಂಗ ಈ ಆಡಳಿತ ಮಂಡಳಿ ಮಾಡಿದೆ ಒಟ್ಟಾರೆ ಒಂದು ತಿಂಗಳಿಗೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಉಳಿಯೋ ರೀತಿ ಇವತ್ತು ಕಾರ್ಯಕ್ರಮ ಹಾಕೊಂಡು ಮಾಡಿದೀವಿ ಆದ್ರೆ ಏನೋ ಆಗೋಗಿದೆ ಏನೋ ಆಗೋಗಿದೆ ಏನೋ ಆಗೋಗಿದೆ ಅಂತ ಕೆಲವರು ಬೊಳ ಬಜಾಯಿಸ್ತಾ ಇರ್ತಾರೆ ಇವ್ರಿಗೇನು ಅಂದ್ರೆ ರಾಜಕೀಯ ದ್ವೇಷ ಇವ್ರಿವರಲ್ಲಿ ಕೆಲವರಲ್ಲಿ ರಾಜಕೀಯ ದ್ವೇಷ ಇಟ್ಕೊಂಡು ಅದನ್ನ ಸಂಸ್ಥೆ ಮೇಲೆ ತೋರಿಸಿದ್ರೆ ಸಂಸ್ಥೆಗೆ ಧಕ್ಕೆ ಆಗುವಂತ ಪ್ರಚಾರ ಮಾಡ್ತಾ ಇದ್ದಾರೆ ಇವತ್ತು ಇವರು ಮಾಡ್ತಾ ಇರ್ತಕ್ಕಂಥ ಒಂದು ಪ್ರಚಾರ ಸಂಸ್ಥೆಗೆ ಧಕ್ಕೆ ಬರುವಂತದ್ದು ನಾಳೆ ದಿವಸ ಈ ಸಂಸ್ಥೆ ಇದ್ರೆ ಲಕ್ಷಾಂತರ ಜನರು ರೈತರು ಉಳಿತಾರೆ ಈ ಸಂಸ್ಥೆ ಏನಾದ್ರೂ ಹಾಳಾದ್ರೆ ಲಕ್ಷಾಂತರ ರೈತರು ಹಾಳಾಗ್ತಾರೆ ಯೋಚನೆ ಮಾಡ್ಕೊಡಿ ಆದ್ರೆ ಸುಮ್ಮನೆ ಪ್ರಚಾರ ಗಿಟ್ಸ್ಕೊಳೋದಕ್ಕೆ ಅಲ್ಲಿ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಅನ್ನೋದು ಮೊನ್ನೆ ಒಂದು ಘಟನೆ ನಡೆದಿದೆ ಏನು ಅಂದ್ರೆ ನಿಮ್ಗೆ ನಮ್ಮ ಹೆಂಗಸರಿಗೆಲ್ಲ ಗೊತ್ತು ತುಪ್ಪ ಮಾಡಬೇಕಾದ್ರೆ ತುಪ್ಪ ಮಾಡಿ ಸೋದಿಸುವಾಗ ಗಸಿ ಬರುತ್ತೆ ಆ ಗಸಿನೆಲ್ಲ ಎತ್ತಿ ಪಕ್ಕಕ್ಕೆ ಹಾಕಿ ಅದನ್ನ ಡಿಸ್ಪೋಸ್ ಮಾಡ್ತಾರೆ ಅದಕ್ಕೆ ಯಾವನೋ ಒಬ್ಬನ ತರಲೆ ಆ ತರಲೆ ಆ ಫೋಟೋ ಹಿಡಿದ್ಬಿಟ್ಟು ತುಪ್ಪನೆಲ್ಲ ಚೆಲ್ಬಿಟ್ಟಿದ್ದಾರೆ ಇದು ಉತ್ಪ್ರೇಕ್ಷೆ ತುಪ್ಪಾನ್ ಯಾರಾದ್ರೂ ಅಲ್ಲಿ ಚೆಲ್ಲಕ್ಕಾಗುತ್ತಾ ಆ ಒಂದು ಘಟನೆನ ದೊಡ್ಡದಾಗಿ ಪ್ರತಿಬಿಂಬಿಸಿ ಪತ್ರಿಕೆಗಳಲ್ಲಿ ಬರೋ ರೀತಿ ಮಾಡ್ತಾರೆ ಇವರೆಲ್ಲಾನು ಒಕ್ಕೂಟದ ವಿರೋಧಿಗಳು ಒಕ್ಕೂಟದಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ ಪ್ರತಿ ವರ್ಷ ಕೂಡ ಹಾಲು ರೇಟ್ ಅನ್ನ ಕಡಿಮೆ ಮಾಡ್ತಾ ಇದ್ವಿ ಹಾಲು ರೇಟನ್ನು ಕಡಿಮೆ ಮಾಡ್ತಾ ಇದ್ವಿ ಆದ್ರೆ ಈ ವರ್ಷ ಹೋದ ವರ್ಷದಿಂದ ನಾವು ಆಡಳಿತ ಮಂಡಳಿ ಲಾಸ್ಟ್ ಟೈಮ್ ಇದ್ದಿದ್ದಂತ ಈಗ ಆಡಳಿತ ಮಂಡಳಿ ಇರೋವರೆಗೂ ಒಂದೇ ಒಂದು ಪೈಸ ಕೂಡ ರೈತರ ಹಾಲಿನ ದರನ ಕಡಿಮೆ ಮಾಡಲಿಲ್ಲ ಹದಿನಾಲ್ಕು ಕೋಟಿ ನಷ್ಟ ಆಯ್ತು ಸುಮಾರು ಹದಿನೆಂಟು ಕೋಟಿ ನಷ್ಟ ಆಯ್ತು ಹದಿನಾಲ್ಕು ಹದಿನೆಂಟು ಕೋಟಿ ನಷ್ಟ ಇದ್ರು ಕೂಡ ಯಾವತ್ತು ಕೂಡ ರೈತರ ದರವನ್ನ ನಾವು ತಗ್ಸಕ್ ಹೋಗ್ಲಿಲ್ಲ ಎಲ್ಲಾನು ಬಿಗಿ ಮಾಡಿದ್ವಿ ಹೊಸ ಆಡಳಿತ ಮಂಡಳಿ ಹೋದ್ಮೇಲೆ ಎಲ್ಲ ಕಡೆ ಬಿಗಿ ಮಾಡಿದ್ವಿ ಅಧ್ಯಕ್ಷರು ಕೂಡ ನಮ್ಗೆ ಸ್ಪಂದಿಸಿದ್ರು ಸ್ಪಂದಿಸಿ ಏನ್ ಹದಿನಾಲ್ಕು ಕೋಟಿ ನಷ್ಟ ಆಯ್ತೋ ಹದಿನೆಂಟು ಆಮೇಲೆ ಹದಿನೆಂಟು ಆಯ್ತು ಆಯ್ತು ಹದಿನಾಲ್ಕು ಕೋಟಿ ಹದಿನೆಂಟು ಕೋಟಿ ನಷ್ಟ ಆಯ್ತೋ ಈಗ ಲಾಭಕ್ಕೆ ಬಂದಿದೀವಿ ಇನ್ ಎರಡು ತಿಂಗಳಲ್ಲಿ ಒಂಬತ್ತು ಕೋಟಿ ಲಾಭ ಮಾಡ್ತೀವಿ ಬಹುಶಃ ನಿಮ್ಗೆ ಗೊತ್ತಿದ್ಯಾ ಇಲ್ವೋ ಎರಡು ಮೂರು ವರ್ಷದಿಂದ ನಾವು ಹಾಲು ಕರಿಯೋ ಮಿಷಿನ್ ಚಾಪ್ ಕಟ್ರಸು ಮತ್ತೆ ಮ್ಯಾಟ್ಗಳು ಯಾವುದು ಕೊಡಕ್ಕಾಗಿರ್ಲಿಲ್ಲ ಈ ಲಾಸ್ ಅಲ್ಲಿ ಇದ್ದಿದ್ರಿಂದ ಈಗ ನಾವು ಮತ್ತೆ ಟೆಂಡರ್ ಮಾಡ್ತಾ ಇದ್ದೀವಿ ಟೆಂಡರ್ ಪ್ರಾರಂಭ ಆಗಿದೆ ಹತ್ತಿರದಲ್ಲೇ ಮ್ಯಾಟ್ಗಳನ್ನ ಕೊಡ್ತೀವಿ ಮತ್ತೆ ಹಾಲು ಕರಿಯೋ ಮಿಷಿನ್ ನ ಕೊಡ್ತೀವಿ ಶಾಪ್ ಕಟರ್ಸ್ ಅನ್ನು ಕೂಡ ಹತ್ತಿರದಲ್ಲೇ ಅಂತ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೆ ಸುಮಾರು ಏಳೆಂಟು ಕೋಟಿ ರೂಪಾಯಿ ಮೇಲೆ ಖರ್ಚಾಗ್ತದೆ ಆದ್ರೆ ಅದೆಲ್ಲ ಕೂಡ ರೈತರ ಒಂದು ಹಾಲನ್ನು ಸಂಸ್ಕರಿಸಿ ನಾವು ಮಾರಾಟ ಮಾಡಿರತಕ್ಕಂತ ಒಂದು ಹಣದಿಂದ ನಾವು ನಿಮಗೇನೆ ಆ ಹಣನ ನಿಮಗೆ ಮತ್ತೆ ವಾಪಸ್ಸು ಐವತ್ತು ಪರ್ಸೆಂಟ್ ಸಬ್ಸಿಡಿನಲ್ಲಿ ನಿಮಗೆ ಕೊಡ್ತಾ ಇತ್ತು ಇದನ್ನೆಲ್ಲ ಗಮನಿಸಬೇಕು ತಾವು ಯಾಕೆಂತಂದ್ರೆ బేరేనూ ఇలా హోట అంద అంత ఈ సర్కారోవి నిగమ హగరణ వాల్మీకి నిగమే హగణ లిక్కర్ అంద్ర బాట్లు సారై మందు ఆ మందు హగరణ యావర అగరణ ఇలా స ఈ సర్కారీ అంత ನಾವು ಕರೆಕ್ಟ್ ಆಗಿ ಎಲ್ಲ ಮಾಡಿ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಸುಮ್ಮನೆ ಬೆಟ್ ತೋರಿಸ್ತಾರೆ ನೋಡಿ ಡೈರಿನಲ್ಲಿ ಏನೋ ಹೋಗಿದೆ ನಾವೆಲ್ಲ ಕೋಳ್ರೆ ನೋಡ್ಬೋದು ಎಡಗಡೆನೆ ಒಳ್ಳೆ ಸುಸಜ್ಜಿತವಾದಂತ ಡೈರಿ ಪೂರ್ತಿ ಆಟೋಮೇಶನ್ ಅಲ್ಲಿ ಕೆಲಸಗಾರರೇ ಇರೋದಿಲ್ಲ ಕಂಪ್ಯೂಟರ್ ಹತ್ರ ಕೂತ್ಕೊಂಡಿರ್ತಾರೆ ಅವರು ಕೂತ್ಕೊಂಡು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಹಾಲು ಬಂದು ಪ್ಯಾಕ್ ಆಗಿ ಹೋಗ್ತಾ ಇರ್ತದೆ ಏನು ಕಂಟಾಮಿನೇಷನ್ ಆಗಲ್ಲ ಏನೂ ಕಡಲ್ಲ ಇಂತ ಒಂದು ಹಾಲನ್ನ ಸುಸಜ್ಜಿತವಾಗಿ ಮಾಡುವಂತ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕೋಲಾರ ಹಾಲು ಒಕ್ಕೂಟದಲ್ಲಿ ನಡೀತಾ ಇದೆ ಇವತ್ತು ಕೋಲಾರ ಹಾಲು ಒಕ್ಕೂಟದಲ್ಲಿ ಅದೇ ಅಲ್ಲ ಮುಂದಿನ ದಿನಗಳಲ್ಲಿ ಐಸ್ ಕ್ರೀಮ್ ಮಾಡಬೇಕು ಅಂತಿದ್ದೀವಿ ಪನ್ನೀರ್ ಮಾಡ್ಬೇಕು ಅಂತಿದ್ದೀವಿ ಚೀಸ್ ಮಾಡಬೇಕು ಅಂತಿದ್ದೀವಿ ಜೊತೆಗೆ ಪಶು ಆಹಾರನು ಕೂಡ ನಾವೇ ತಯಾರಿಸಬೇಕು ಅನ್ನೋ ಒಂದು ಡಿ ಪಿ ಆರ್ ಕೂಡ ಎಲ್ಲ ತಯಾರಾಗ್ತಾ ಇದೆ ಇದಕ್ಕೆಲ್ಲಕ್ಕೂ ಕೂಡ ನಮ್ಮ ಆಡಳಿತ ಮಂಡಳಿ ಸಹಕಾರ ಬಹಳ ಇದೆ ಜೊತೆಗೆ ನಮ್ಮ ರೈತರ ಸಹಕಾರ ಬಹಳ ಇದೆ ರೈತರ ಸಹಕಾರ ನಿಮ್ಮ ಮನಸ್ಸಿಂದ ಒಂದು ತೆಗೆದಾಕ್ಬೇಕು ಇವರು ಡೈರೆಕ್ಟರ್ ಅಲ್ಲಿ ಹೋಗ್ತಾರೆ ಮಜಾ ಮಾಡ್ತಾರೆ ಎಲ್ಲ ಅಂತೇಳಿ ನಾವಲ್ಲಿ ಹೋದ್ರೂ ಕೂಡ ಅಲ್ಲಿ ಪ್ರತಿ ಬಾರಿನೂ ನೀವು ಬೇಕಾದ ತಿಳ್ಕೊಬಹುದು ಬಳಬಾಗಲ್ ತಾಲೂಕಿನ ಡೈರೆಕ್ಟರ್ ಸೇನಿ ಇಬ್ರು ಇದೀವೋ ಯಾವುದು ಸರಿಯಾಗಿದೆಯೋ ಅದರ ಪರವಾಗಿರ್ತೀವಿ ಯಾವುದು ಸರಿ ಇಲ್ವೋ ಅದನ್ನಲ್ಲೇ ಬರೆಸಿ ಬರ್ತೀವಿ ಬೇಕಾದ ಬುಕ್ಗಳು ಇದೆ ಪುಸ್ತಕಗಳು ಇದೆ ಆ ಪುಸ್ತಕಗಳಲ್ಲಿ ನೀವು ನೋಡ್ಬೋದು ನಾವೇನು ಕಾರ್ಯ ಮಾಡಿದೀವಿ ಏನು ಕಾರ್ಯಕ್ರಮ ಮಾಡಿದೀವಿ ಅನ್ನೋದನ್ನ ನೀವೆಲ್ಲ ಕೂಡ ಅಲ್ಲಿ ಗಮನಿಸಬಹುದು ಒಂದನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ರೈತರ ಹಿತ ನಮ್ಗೆ ಬಹಳ ಮುಖ್ಯ ನಾವಿವಿರ್ಬೋದು ನಾಳೆ ಡೈರೆಕ್ಟರ್ ಆಗಿ ಇಲ್ಲೇ ಹೋಗ್ಬೋದು ಎಲ್ಲ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾಲ್ಕನೇ ಸಾರಿ ಕೆಲ್ಸಿದ್ದೀನಿ ನನಗೂ ಸಂತೋಷ ಆಗಿದೆ ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರವನ್ನು ತಿಳ್ಕೋಬೇಕು ಒಕ್ಕೂಟ ನಡೀತಾ ಇದೆ ಅಲ್ಲಿ ಏನು ಮಾಡಕ್ಕಾಗಲ್ಲ ಯಾಕೆಂದ್ರೆ ಇಪ್ಪತ್ತು ಜನ ಡೈರೆಕ್ಟರ್ ಇರ್ತೀವಿ ಒಬ್ರು ಇಬ್ರು ಅಲ್ಲ ಕಡೇನಲ್ಲಿ ನಾಗರಾಜ್ ಒಬ್ಬರೇ ಡೈರೆಕ್ಟರ್ ಅಲ್ಲ ಕಡೆಯ ನಾಗರಾಜ್ ಒಬ್ರೇ ಅಲ್ಲ ಇಪ್ಪತ್ತು ಜನ ಡೈರೆಕ್ಟರ್ಸ್ ಇರ್ತೀವಿ ಅಲ್ಲಿ ಏನೇ ಒಂದು ತಪ್ಪು ಮಾಡಿದ್ರು ಕೂಡ ಇನ್ನೊಬ್ಬನು ತಕ್ಷಣ ಆಚೆಕ್ ಬಿಡ್ತಾನೆ ಇಪ್ಪತ್ತು ಜನ ಡೈರೆಕ್ಟರ್ ಮಧ್ಯೆ ನಾವು ಕೆಲಸ ಮಾಡಬೇಕಾಗ್ತದೆ ಹಾಗಾಗಿ ಈ ಒಂದು ಏನ ಇದ್ರೆ ಇರಿ ಹೇಳು ಅಂತೀರಿ ಒಂದು ನಿಮಿಷ ಆಮೇಲೆ ಎದ್ದ ನಿಂತು ಕೇಳಿ ಈಗ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಕ್ಕೂಟ ಏನಿದೆ ಅದು ಸುಸಜ್ಜಿತವಾಗಿದೆ ಬಹಳ ಚೆನ್ನಾಗಿ ನಡೀತಾ ಇದೆ ಇಂಥ ಒಂದು ಸಂದರ್ಭದಲ್ಲಿ ಈ ಎನ್ ಪಿ ಡಿ ಡಿ ಸ್ಕೀಮಿಂದ ಆಮೇಲೆ ಮತ್ತೆ ಏನು ನಮ್ಮ ಸಮಯ ನಾಲ್ಕೋರು ವರ್ಕರ್ಸು ಬೆಳಗ್ಗೆ ಎದ್ದೋಗ್ಬೇಕು ರಾತ್ರಿ ಹೋಗ್ಬೇಕು ಆ ಒಂದು ದೃಷ್ಟಿನಲ್ಲಿ ಅವರಿಗೆ ಒಂದು ಜರ್ಕಿನ್ ಕೊಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದಾಗಿದೆ ಇದೇ ಅಲ್ಲ ಅನೇಕ ಕಾರ್ಯಕ್ರಮಗಳಿದೆ ಬೆಂಗಳೂರಿನಲ್ಲಿ ನಮ್ಮ ಹೆಣ್ಮಕ್ಳಿಗೋಸ್ಕರ ಇನ್ನೂರ ಐವತ್ತು ಜನ ಇದಾರೆ ಇವತ್ತು ಹೆಣ್ಮಕ್ಳಲ್ಲಿ ಓದ್ತಾ ಇರೋರು ಅವರಿಗೆ ಉಚಿತವಾಗಿ ಹಾಸ್ಟೆಲ್ ಅನ್ನ ಕಲ್ಪಿಸಿಕೊಟ್ಟಿದೀವಿ ಉಚಿತವಾಗಿ ನಮ್ಮ ಹೆಣ್ಮಕ್ಳು ಯಾರು ಹಾಲು ಸರ್ಪ್ರೈ ಮಾಡ್ತಾರೋ ಅವ್ರಿಗೆ ಉಚಿತವಾಗಿ ಅಲ್ಲಿ ಹಾಸ್ಟೆಲ್ ಇದೆ ಇನ್ನೂರ ಐವತ್ತು ಜನ ಹೆಣ್ಮಕ್ಳು ಇವತ್ತು ಅಲ್ಲಿ ಓದ್ತಾ ಇದ್ದಾರೆ ರೈತರ ಮಕ್ಕಳು ಇದೆಲ್ಲ ಇದಲ್ಲದೆ ಅನೇಕ ಸ್ಕಾಲರ್ಶಿಪ್ಗಳನ್ನ ನೀವೇ ಎಲ್ಲ ಗಮನಿಸಿದ್ದೀರಿ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಹಾಲು ಒಕ್ಕೂಟ ಬಹಳ ಸುಭದ್ರವಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಇದಕ್ಕೆಲ್ಲಕ್ಕೂ ಕೂಡ ನಿಮ್ಮಿಂದ ಸಹಕಾರ ಏನು ಅಂದ್ರೆ ಗುಣಮಟ್ಟ ಗುಣಮಟ್ಟ ನೀವೇನು ಸರಿಯಾಗಿ ಕೊಟ್ರೆ ಇನ್ನೂ ಯೂನಿಯನ್ ಚೆನ್ನಾಗ್ರಲ್ಲಿ ಸಂದೇಹ ಇಲ್ಲ ಅದರಿಂದ ತಾವೆಲ್ಲ ಇವತ್ತು ಆಗಮಿಸಿದಿರಿ ಈ ಗುಣಮಟ್ಟವನ್ನು ಉತ್ತಮ ಇದಕ್ಕೆ ತಗೊಂಡೋಗಿ ಅಂತ ಹೇಳ್ತಾ ಈ ಒಂದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ನಮ್ಮ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಸಮೀಕ್ಷೆ ಸರಿಯಾಗಿ ಆಗ್ತಾ ಇದ್ವಿ ಈಗ ರಾಜ್ಯ ಸರ್ಕಾರ ದಿವಾಳಿ ಆಗೋಗಿದೆ ನಿನ್ನೆ ಇವತ್ತು ಪೇಪರ್ ಅಲ್ಲಿ ಬಂದಿದೆ ನೋಡಿ ಅದ್ಯಾವುದೋ ಇದಕ್ಕೆ ಔಷಧ ಕೊಡೋಕೆ ದುಡ್ಡುಗಳಿಲ್ಲಂತೆ ಪರ್ಚೇಸ್ ಮಾಡಕ್ಕಿಲ್ಲ ಮೆಡಿಸಿನ್ ಹಾಸ್ಪಿಟಲ್ ಗೆ ಪರ್ಚೇಸ್ ಮಾಡಕ್ ದುಡ್ಡು ಇಲ್ಲ ಅಂತ ಈ ಸರ್ಕಾರದಲ್ಲಿ ಅಂತ ಒಂದು ದರಿದ್ರ ಸ್ಥಿತಿ ಈ ಸರ್ಕಾರಕ್ಕೆ ಬಂದಿದೆ ಆಗಿರೋವಾಗ ಐದು ರೂಪಾಯಿ ಕೊಡಿ ಅಂತ ನಾವು ಒತ್ತಾಯ ಮಾಡ್ತೀವಿ ಒತ್ತಾಯ ಮಾಡ್ತೀವಿ ನಮ್ಮ ಬೋರ್ಡ್ ಅಲ್ಲಿ ರೆಸೊಲ್ಯೂಷನ್ ಮಾಡಿ ಮತ್ತೆ ಕಳಿಸ್ತೀವಿ ಅದೆಲ್ಲ ಕಾರ್ಯವನ್ನು ಕೂಡ ನಾವು ಮಾಡ್ತೀವಿ ಭಾಗ್ಯಲಕ್ಷ್ಮಿ ಒಂದು ಆರು ತಿಂಗಳಾಗಿ ನಮ್ಮ ಡಾಕ್ಟರ್ ಹೇಳ್ತಾ ಇದ್ದಾರೆ ಹಾಗಾಗಿ ದಯವಿಟ್ಟು ಈಗ ಏನು ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ನಾವು ಬಂದಿರತಕ್ಕಂಥ ಪರಿಕರಗಳನ್ನ ಒಬ್ರಿಗೋ ಇಬ್ಬರಿಗೋ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ತದನಂತರ ಕೆಳಗೆ ಯಾರ್ಯಾರು ಬರಬೇಕು ಅವರೆಲ್ಲ ಅಲ್ಲಿ ಹೋಗಿ ತಗೋಬೇಕು ಅಂತೇಳಿ ತಮಗೆ ವಿನ್ಯಪ್ತಿ ಮಾಡ್ತಾ ಇದ್ದೀನಿ ಇದು ಒಂದು ಯೂನಿಟ್ ಗೆ ಸರ್ ಇದು ಒಂದು ಸಂಘ ಯೂನಿಟ್ ಗೆ ಒಂದು ಮಹಿಳಾ ಸಂಘಕ್ಕೆ ಎನ್ ಡಿ ಸ್ಕೀಮ್ ಇಂದ ಫ್ರೀ ಆಗಿ ಕೊಡ್ತಾರ ಮೆಟೀರಿಯಲ್ಸ್ ಯಾವ ಊರು ಸರ್ ಯಾವ ಯಾವ ಊರು ಹೊಸ ಸಂಘ ಇದು ಇದು ಚಾಪೂರಳ್ಳಿ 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 ಸರ್